Hello all, welcome back to Nandini Avinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ದಿವಸ ಆದಮೇಲೆ ನಾನಿವತ್ತು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಯಾಕೆ ಅಂತ ನಿಮಗೆಲ್ಲ ಗೊತ್ತು, ಬ್ಯುಸಿ ಲೈಫು, ಪುರ್ಸೊತ್ತಾಗಿಲ್ಲ. ಪುರ್ಸೊತ್ತಾಗಿಲ್ಲ ಅನ್ನೋಕ್ಕಿಂತ ಸ್ವಲ್ಪ ನನಗೆ ಆ ಹೊಸ ರುಟೀನ್ಗೆ ಸೆಟ್ ಆಗಲಿಕ್ಕೆ ಟೈಮ್ ಬೇಕಿತ್ತು. ಹಾಗಾಗಿ ನಾನು ಲಾಸ್ಟ್ ಪೋಸ್ಟ್ ಮಾಡಿದ ವಿಡಿಯೋ ಏನು ಬಂತು, so Friday yeah Friday post ಮಾಡಿದ ವಿಡಿಯೋ, ಫ್ರೈಡೇನ ಸ್ಯಾಟರ್ಡೆ ಪೋಸ್ಟ್ ಮಾಡಿದ್ನ, ಎಸ್ ಹೌದಲ್ಲ. ಸೊ ಆ ವಿಡಿಯೋ ಬಂದುಬಿಟ್ಟು ತುಂಬ ದಿವಸದ ಹಿಂದೆ ರೆಕಾರ್ಡ್ ಮಾಡಿದ್ದು. ನಾನು ಸ್ಟಾರ್ಟಿಂಗ್ ಸ್ಕೂಲಿಗೆ ಹೋಗ್ಲಿಕ್ಕೆ ಶುರುವ ಸ್ಕೂ ಶುರುವಾದ ಆದಾಗ ಅದು ಬಂದುಬಿಟ್ಟು ಒಂದು fifteen days, more than fifteen days ಆಯಿತು. ಆ್ಯಂಡ್ ಸ್ಕೂಲಿಗೆ ಅಂದರೆ ಎಸ್ ನಾನು ಹೊಸದಾಗಿ ಜಾಯ್ನ್ ಆಗಿರೋ ವರ್ಕ್ ಬಂದು school, it's a pre school, ಓಕೆನಾ. ನನಗೆ ನನಗೆ ಗೊತ್ತಿರೋದು ಅದು ಒಂದೇ ಪ್ರೊಫೆಷನ್. ಸೊ ನಾನು ಅದರಲ್ಲಿ ಒಂದು ಕೋರ್ಸ್ ಮಾಡ್ಕೊಂಡಿದ್ದೆ. ಸೊ ಪ್ರೀ ಸ್ಕೂಲ್ ಟೀಚರ್ ಆಗೋಕ್ಕೆ ಬೇಕಾಗಿರುವಂಥ ಒಂದು ಕೋರ್ಸು. ಸೊ ಅದಕ್ಕೆ ನಾನು ಪ್ರೀ ಸ್ಕೂಲ್ಗೆ ಹೋಗ್ತಾ ಇರೋದು, ಓಕೆ. ಆ್ಯಂಡ್ ಅದು ನನಗೆ ಸಖತ್ ಕಂಫರ್ಟಬಲ್. ಆ್ಯಂಡ್ ಅದೊಂಥರ ಟೀಚಿಂಗ್ ಅನ್ನೋದು ಬಂದ್ಬಿಟ್ಟು ಒಂಥರ ಪ್ಯಾಷನ್ ಥರ, ಪುಟ್ಟ ಮಕ್ಕಳಿಗೆ ಟೀಚ್ ಮಾಡೋದು ಸಖತ್ ನನಗೆ ಇಷ್ಟ ಆಗುತ್ತೆ. ನನಗೆ ಗೊತ್ತಿಲ್ಲ ಅದು ಯಾಕೆ ಇಷ್ಟ ಆಯಿತು ಅಂತಂದ್ಬಿಟ್ಟು. ಅದು ಬಂದ್ಬಿಟ್ಟು ನನ್ನ ಒಂದು ಸ್ಟೇಜ್ ಲೈಫ್ ಆದಮೇಲೆ ಇಷ್ಟ ಆಗಿ ತೊಗೊಂಡಿರುವಂಥ ಪ್ರೊಫೆಷನ್ ಅದು. ನನ್ನ ಮಗ ಹುಟ್ಟಿದ ಮೇಲೆ ಅಂತ ಅನ್ಸುತ್ತೆ. ಆಮೇಲೆ ನನ್ನ ಟ್ರೈನಿಂಗ್ ಮಾಡ್ಕೊಂಡಿದ್ದು. ಸೊ ಓಕೆ, ನಡೀತಾ ಇದೆ. ಇವಾಗ ಆಲ್ಮೋಸ್ಟ್ ನಾನು ಸ್ವಲ್ಪ ಸೆಟ್ ಆಗಿದ್ದೀನಿ, ಒಂದು sixty to seventy percent set ಆಗಿದ್ದೀನಿ. ಇನ್ನು ಕಂಪ್ಲೀಟಾಗಿ ಅಲ್ಲಿಗೆ ಸೆಟ್ ಆಗೋಕ್ಕೆ ಮೋರ್ ದೆನ್ ಇನ್ನೊಂದು ten days, more than ten days ಬೇಕಾಗ್ಬೋದು, ಓಕೆನಾ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋಸ್ ಮಾಡ್ಕೋತಾನೆ ಇಲ್ಲ, ಸ್ವಲ್ಪ ಏನು ವಿಡಿಯೋಸೇ ಮಾಡ್ಕೋತಾ ಇಲ್ಲ. ಸೊ ಇವತ್ತು ಸಂಡೇ ರಜೆ ಇದೆಲ್ಲ, ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು. ಆ್ಯಂಡ್ ಸಂಡೇ ಆಬ್ವಿಯಸ್ಲಿ ನಮ್ಮನೇಲಿ ಬೆಳಗ್ಗೆ ಪೂಜೆ ಎಲ್ಲ ಇರುತ್ತೆ. ಪೂಜೆ ಮಾಡಬೇಕು, ಅದು ಒಂದು ಫುಲ್ಲು ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಬೇಕು. ಸೊ ಹಾಗಾಗಿ ಬ್ಯುಸಿ ಇರ್ತೀನಿ ಸಂಡೇ ಮಾರ್ನಿಂಗ್ ಸ್ವಲ್ಪ ನಾನು. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಕೆಲಸ ಬೇರೆ ಇತ್ತು. ಸೊ ಹಾಗಾಗಿ ಎಲ್ಲ ಮುಗಿಸ್ಕೊಂಡೆ. ಇವಾಗ ಲಂಚ್ ಪ್ರಿಪೇರ್ ಮಾಡಬೇಕು. ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ, ಓಕೆನಾ. ಇವತ್ತು ಲಂಚಿಗೆ ಬಂದ್ಬಿಟ್ಟು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತಂದ್ಬಿಟ್ಟು, ಅಬ್ವಿಯಸ್ಲಿ ಮಾವಿನ ಹಣ್ಣಿನ ಸೀಸನ್ ಅಂತಂದಮೇಲೆ ನನಗೆ ಮಾವಿನ ಹಣ್ಣಿನ ಸೀಕರಣೆ ಮಾಡಿ ಹೋಳಿಗೆ ಮಾಡ್ಕೊಂಡು ತಿಂದು ಹೋದರೆ ಅದು ಸೀಸನ್ನೇ ಮುಗ್ದಂಗೆ ಅನ್ಸಲ್ಲ. ಪ್ರತಿ ವರ್ಷ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂದರೆ ಏಪ್ರಿಲ್ ಟ್ವೆಂಟಿ ಫಿಫ್ತ್ ದಿವಸನೇ ನಾನು ಹೋಳಿಗೆ ಸೀಕರಣೆ ಮಾಡಿಬಿಡ್ತಿದ್ದೆ. ಬಟ್ ಈ ಸರಿ ಇನ್ನೂ ಮಾಡಿಲ್ಲ. ಸೊ ಆ್ಯಂಡ್ ಯುಗಾದಿ ಹಬ್ಬ ಕೂಡ ಮಾಡಿರಲ್ಲ. ಹಾಗಾಗಿ ಇವಾಗ ಹೋಳಿಗೆ ಮಾಡಿ ಸೀಕರಣೆ ಮಾಡೋಣ ಅಂತಂದ್ಬಿಟ್ಟು.
ಸೊ ಈಗ ನಾನು ಹೋಳಿಗೆ ಹಿಟ್ಟನ್ನು ಹೇಗೆ ಕಲಿಸ್ತೀನಿ ಅಂತ ತೋರಿಸ್ತೀನಿ. ನಾನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡನ್ನು ಹಾಕಿ ಕಲಿಸ್ತೀನಿ. ಈ ಚಿರೋಟಿ ರವೆ ಹಾಕಿಬಿಟ್ಟು ನೀವು ಹೋಳಿಗೆ ಹಿಟ್ಟು ಕಲಿಸ್ತೀರಾ ಅನ್ನೋದಾದರೆ ಈ ರೀತಿ ರವೆನ ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ನೆನೆಸಿಡಬೇಕು. ಒಂದು ಹತ್ತು ನಿಮಿಷ ಆದರೆ ಸಾಕು. ಅದು ನೀರು ಹಾಕ್ತಿದ್ದಂಗೆ ಸ್ವಲ್ಪ ಹಿಟ್ಟಿಟ್ಟು ಥರನೇ ಆಗಿಬಿಡುತ್ತೆ. ಬಟ್ ಸ್ವಲ್ಪ ಚೆನ್ನಾಗಿ ನೆಂದರೆ ಅದು ಹೀರ್ಕೊಳ್ಳುತ್ತಲ್ಲ, ಹಿಟ್ಟಿಗಿಂತ ಸ್ವಲ್ಪ ನೀರು ಜಾಸ್ತಿ ಬೇಕಾಗಿರೋದ್ರಿಂದ ಆ ರೀತಿ ಮಾಡಬೇಕಷ್ಟೆ.
ನಾನು ಅದನ್ನ ಒಂದು ಹತ್ತು ನಿಮಿಷ ನೆನೆಯೋಕ್ಕಿಟ್ಟು ಇಲ್ಲಿ ಬೇಳೆ ಕೂಡ ಬೇಯಲಿಕ್ಕೆ ಇಟ್ಟಿದ್ದೆ. ಈಗ ನಾನು ಒಂದು ಕಪ್ ರವೆ ತೊಗೊಂಡಿದ್ದೆ, ಅದಕ್ಕೆ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಚಿಟಿಕೆ ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ. ನಾರ್ಮಲ್ ಹೋಗಿ ಹೋಳಿಗೆ ಹಿಟ್ಟಿಗೆ ಹೇಗೆ ಕಲಿಸ್ತೀವಿ ಹಾಗೆ. ಹಾಗೆ ಉಪ್ಪು ಹಾಕುವಾಗ ಯಾಕೆ ಹಾಕ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಆ ಸಪ್ಪೆ ಅಡುಗೆ ಆ ಥರ ಮಾಡಿದರೆ ಸಪ್ಪೆಯಾಗಿ ಏನು ಕಲಿಸ್ಬಾರ್ದಂತೆ, ಬಂಜೆ ಅಡುಗೆ ಆಗುತ್ತೆ ಅಂತ. ಈಗ ರೀಸೆಂಟಾಗಿ ನಾನು ಯಾರೋ ಹೇಳಿದ್ದು ಕೇಳಿದೆ, ಓಕೆನಾ, ಸುಮ್ಮನೆ ಅದನ್ನು ಶೇರ್ ಮಾಡಿದೆ ಅಷ್ಟೇ. ಸೊ ಈ ಮಾತು ಎಲ್ಲಾದರೂ ಕೇಳಿದರೆ ಹೇಳಿ, ಓಕೆನಾ. ಈ ರೀತಿಯಾಗಿ ಹೋಳಿಗೆ ಹಿಟ್ಟನ್ನು ಕರೆಕ್ಟಾಗಿ ಕಲಿಸ್ಕೋಬೇಕು. ರವೆ ಹಾಕ್ತೀರಾ ಅನ್ನೋದಾದರೆ ನೆನ್ಪಿಟ್ಕೊಳ್ಳಿ, ಒಂದು ಹತ್ತು ನಿಮಿಷ ಅದನ್ನ ನೆನೆಸಿಡಿ, ಸ್ವಲ್ಪ ನೀರು ಹಾಕಿ, ಆವಾಗ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಎಣ್ಣೆ ಇದಕ್ಕೆ ಜಾಸ್ತಿನೇ ಬೇಕಾಗುತ್ತಲ್ಲ ಹೋಳಿಗೆ ಹಿಟ್ಟಿಗೆ, ಸಾಫ್ಟಾಗಿ ಬರಬೇಕಂದ್ರೆ. ಆಮೇಲೆ ಇನ್ನೊಂದು ಟಿಪ್ ಏನಂತಂದರೆ, ಈ ಹೋಳಿಗೆ ಹಿಟ್ಟು ಮತ್ತು ಹೋಳಿಗೆ ಒಳಗೆ ತುಂಬ್ತೀವಲ್ಲ ಹೂರಣ, ಎರಡೂ ಕೂಡ ಈಕ್ವಲ್ ಆಗಿರ್ಬೇಕು. ಅಂದರೆ ಎರಡೂ ಸಾಫ್ಟ್ ಇದ್ದರೆ ಎರಡೂ ಸಾಫ್ಟ್ ಇರಬೇಕು, ಎರಡೂ ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ಗಟ್ಟಿ ಇರಬೇಕು, ಆ ರೀತಿ ಇರಬೇಕು. ಒಂದು ಸಾಫ್ಟು ಒಂದು ಗಟ್ಟಿ ಎಲ್ಲ ಆದರೆ ಹೋಳಿಗೆ ತಟ್ಟಲಿಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಎರಡು ಈಕ್ವಲ್ ಆಗಿರಬೇಕು. ನಾನಿವತ್ತು ಹೋಳಿಗೆ ಕಲಸಿದ ಹಿಟ್ಟು ಅಂದರೆ ಹೋಳಿಗೆ ಮಾಡ್ಲಿಕ್ಕೆ ಕಲಸಿದ ಹಿಟ್ಟು ಕೂಡ ಸಾಫ್ಟಾಗಿತ್ತು, ಜೊತೆಗೆ ನಾನು ಹೂರಣ ಏನು ಮಾಡಿಕೊಂಡೆ ಅದು ಕೂಡ ಸಾಫ್ಟಾಗೆ ಆಗಿತ್ತು. ಸೊ ಹಾಗಾಗಿ ಹೋಳಿಗೆ ಚೆನ್ನಾಗಿ ಬಂತು. ಜಾಸ್ತಿನೂ ಏನು ಮಾಡಿಲ್ಲ ನಾನು, ಜಸ್ಟ್ ಒಂದೇ ಒಂದು ಪಾವು ಬೇಳೆ ಹಾಕಿಬಿಟ್ಟು ಒಂದು ಟೂ ಫಿಫ್ಟಿ ಗ್ರಾಮ್ ಆಗೋಷ್ಟು ಹಾಕಿ ಹೋಳಿಗೆ ಮಾಡಿದ್ದು. ನೋಡಿ, ಹಿಟ್ಟು ಕಲಸಿ ಇಟ್ಟಿದ್ದೀನಿ, ಅದನ್ನ ಮುಚ್ಚಳ ಮುಚ್ಚಿ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ನೆಂದರೆ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು. ಹಾಗೆ ಇವಾಗ ಸೀಕರಣೆನ ಹೇಗೆ ಮಾಡ್ಕೋತಾ ಇದ್ದೀನಿ ಅಂತಂದರೆ, ನಾನು ಸೀಕರಣೆ ಈ ರೀಸೆಂಟಾಗಿ ನಮ್ಮ ಸ್ಕೂಲಲ್ಲಿ ಟೀಚರ್ ಒಬ್ಬರು ತಂದಿದ್ದರು, ಮಲೆನಾಡು ಕಡೆಯವರು. ಸೊ ಅವ್ರದ್ದು ರೆಸಿಪಿ ಇಷ್ಟ ಆಗಿತ್ತು. ಅವರು ಗಸಗಸೆ ಮತ್ತು ಗೋಡಂಬಿ ಹಾಕಿ ರುಬ್ಬಿ ನೆನೆಸಿಟ್ಬಿಟ್ಟು ರುಬ್ಬಿ ಹಾಕಿ ಮಾಡಿದ್ರಂತೆ. ಸೊ ನಂಗೆ ಟೇಸ್ಟ್ ಇಷ್ಟ ಆಯಿತು. ನಾನು ಕೂಡ ಅದನ್ನ ಒಂದ್ಸರಿ ಟ್ರೈ ಮಾಡಿದ್ದೆ ಬಿಫೋರ್ ಲಾಸ್ಟ್ ವೀಕ್. ಬಟ್ ಇವತ್ತು ಗೋಡಂಬಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಬಾದಾಮಿನ ಅವಾಗ ಒಂದು ಟೂ ಅವರ್ ಮುಂಚೆ ಒಂದು ಸ್ವಲ್ಪ ನೆನೆಸಿದ್ದ. ಸೊ ಬಾದಾಮಿನೇ ಹಾಕ್ಕೊಂಡೆ. ಜೊತೆಗೆ ಒಂದು ಸ್ವಲ್ಪ ಮ್ಯಾಂಗೋದು ಪಲ್ಪ್ ಏನಿದೆ ಅದನ್ನ ಹಾಕಿ ಗ್ರೈಂಡ್ ಮಾಡಿಕೊಂಡು ಇನ್ನು ಮಿಕ್ಕಿದ ಮ್ಯಾಂಗೋ ಪಲ್ಪಿಗೆ ಇದನ್ನು ಸೇರಿಸ್ಕೊಳ್ಳೋದು. ಶುಗರ್ ಕೂಡ ನಾನು ಇದರೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ನಾನು ಬಾದಾಮಿ ಹಾಕಿರೋದಕ್ಕೆ ಕಲರ್ ಸ್ವಲ್ಪ ಡಿಫ್ರೆನ್ಸ್ ಅನಿಸಿದೆ, ಬಟ್ ಗೋಡಂಬಿ ಹಾಕಿದ್ರೆ ಚೆನ್ನಾಗೇ ಬರುತ್ತೆ. ಸ್ವಲ್ಪ ಕಲರ್ ವೈಟ್ ಕಾಣ್ತಾ ಇರುತ್ತೆ. ಸೊ ಟೇಸ್ಟ್ ಕೂಡ ಮೈಲ್ಡಾಗಿ ಚೆನ್ನಾಗಿರುತ್ತೆ. ಸೀಕರಣೆ ಎಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಹೋಳಿಗೆ ತಟ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನನ್ನ ಅಕ್ಕ ಬೇರೆ ಬಂದಿದ್ಲು, ಅಕ್ಕ ಅಕ್ಕನ ಮಗಳು. ಅವ್ರು ಬಂದಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದು, ಲೇಟ್ ಆಗಿಬಿಡ್ತಲ್ಲಪ್ಪ ಅಂದ್ಕೊಂಡು ಪಟ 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 ಅಂತಂದ್ಬಿಟ್ಟು ತಕ್ಷಣ ಒಂದೊಂದು ಹೋಳಿಗೆ ತಟ್ಕೊಂಡ್ವಿ. ಸೊ ಜಾಸ್ತಿ ಯಾರೂ ತಿನ್ನಲಿಲ್ಲ, ನಾನು ನಮ್ಮ ಅಕ್ಕನೇ ಒಂದು ಎರಡೆರಡು ತಿಂದಿದ್ದಷ್ಟೇ. ಇನ್ನು ಮಕ್ಕಳೆಲ್ಲ ಒಂದೊಂದು ಹೋಳಿಗೆ, ಅದರಲ್ಲಿ ನನ್ನ ಮಕ್ಕಳಿಗಂತೂ ಇದೆಲ್ಲ ಮಾಡಿಕೊಟ್ರೆ ಇನ್ನು ತಿನ್ನೋದೇ ಇಲ್ಲ. ನಾನು ಹಾಕಿದ ಒಂದು ಪಾವು ಬೇಳೆಯಲ್ಲಿ ಅರ್ಧ ಖಾಲಿ ಆಗಿದೆ, ಅರ್ಧ ಮತ್ತೆ ಮಾಡಬೇಕು ಇವತ್ತು ನಾಳೆ ಅನ್ನೋತ್ತಿಗೆ ಮಾಡಬೇಕು ನಾನು. ಸೊ ಇವಾಗ ಬೇಗ ಬೇಗ ಎಲ್ಲ ಹೋಳಿಗೆ ಎಲ್ಲ ಮುಗಿಸ್ಕೊಂಡು ಹೋಳಿಗೆ ಎಲ್ಲ ತಿಂದ್ಕೊಂಡ್ವಿ. ನಾನು ಇದಾದಮೇಲೆ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲೇ ಇಲ್ಲ. ನಾನು ಹೇಳಿದ್ನಲ್ಲ ನಮ್ಮ ಅಕ್ಕ ಇದ್ಲು ಅಂತ, ಅವಳ ಜೊತೆಗೆ ಮಾತಾಡ್ತಾ ಅದು ಇದು ತುಂಬ ಟೈಮ್ ಪಾಸ್ ಮಾಡ್ತಾ ಹಾಗೆ ಬ್ಯುಸಿ ಆಗಿಬಿಟ್ಟೆ. ಅದಾದಮೇಲೆ ಈವ್ನಿಂಗ್ ನಾವು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇದು ಬಂದುಬಿಟ್ಟು ಸಡನ್ ಪ್ಲ್ಯಾನ್ ಆಗಿತ್ತು. ಸೊ ನಮ್ಮಪ್ಪ ಫೋನ್ ಮಾಡ್ತೀನಿ ಇದ್ರು, ಬರ್ರಿ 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 ಅಂತಂದ್ಬಿಟ್ಟು. ಸೊ ಅದಕ್ಕೆ ಆಲ್ಮೋಸ್ಟ್ ಐದು ಗಂಟೆ ಅಂತ ಅನಿಸುತ್ತೆ ಅಷ್ಟೊತ್ತಿಗೆ ಹೊರಟಿದ್ದು.
ಇವಾಗಂತೂ ಸ್ವಲ್ಪ ಮಳೆ ಯಾವಾಗ ಬರುತ್ತೆ ಏನು ಅಂತ ಹೇಳೋಕ್ಕಾಗಲ್ಲ. ಸೊ ಕಾರಲ್ಲೇ ಹೊರಟ್ವಿ. ಇಲ್ಲಾಂದರೆ ಯೂಶ್ವಲಿ ನಾವು ಬೈಕ್ ತೊಗೊಂಡು ಹೋಗ್ತೀವಿ. ಒಂಥರ ಬೈಕ್ ರೈಡ್ ಇಷ್ಟ ಆಗುತ್ತೆ ನಮಗೆಲ್ಲ, ನಾಲ್ಕು ಜನಕ್ಕೆ ಇಕ್ಕಟ್ಟು ಆಗುತ್ತೆ. ಬಟ್ ಸ್ಟಿಲ್ ಯಾವಾಗಾರು ಅಪರೂಪಕ್ಕೆ ಹೋಗ್ತೀವಿ, ಇಲ್ಲ ಅಂತಂದರೆ ಕಾರಲ್ಲೇ ಹೋಗ್ಬಿಡ್ತೀವಿ. ಅಂದರೆ ಹೋಗ್ತಾ ಸಹ್ಯಾದ್ರಿ ಕಾಲೇಜ್ ಹತ್ರ ನಿಲ್ಲಿಸಿದ್ವಿ, ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ನಾವು ನಿಲ್ಲಿಸಿದ ಹೋಟೆಲ್ನಲ್ಲಿ ಕಾಫಿ ಇಲ್ಲ, ಆಮೇಲೆ ಮಕ್ಕಳಿಗೆ ಜ್ಯೂಸ್ ಸಿಗಲಿಲ್ಲ, ಏನಿಲ್ಲ. ಸೊ ಏನು ಮಾಡೋದು, ನಮ್ಮ ಮನೆಯವರು ಒಂದು ಹಾಫ್ ಟೀ ಕುಡ್ಕೊಂಡು ಹೊರಟ್ವಿ. ಹಾಗೆಯೇ ಇನ್ನೇನು ನಮ್ಮ ಮನೆ ಬರ್ತಿದೆ ಅನ್ನೋತ್ತಿಗೆ ನಮ್ಮ ಹಳೆ ಮನೆ ಇದ್ದಿದ್ದು ಭದ್ರಾವತಿಲಿ ಹುತ್ತ ಅಂತ ಅಂದ್ಬಿಟ್ಟು ಹೋಗ್ತಾ ಅಂದ್ವಿ ಬಿ ಎಚ್ ರೋಡಲ್ಲೇ ಸಿಗುತ್ತೆ ಅಲ್ಲಿ ಆ ರೋಡಿದು. ಮುಂಚೆ ಎಲ್ಲ ಉದ್ದಕ್ಕೂ ಎಷ್ಟು ಮರಗಳಿತ್ತು ಗೊತ್ತಾ, ಆಲ್ಮೋಸ್ಟ್ ಒಂದು ಐವತ್ತರಿಂದ ಅರವತ್ತು ಮರ ಇದ್ವು, ಇನ್ನೂ ಜಾಸ್ತಿನೇ ಇದು. ಎರಡೂ ಬದಿಯಲ್ಲೂ ಹುಣಸೆ ಮರಗಳಷ್ಟು ಇತ್ತು. ಈಗ ನೋಡಿ ರೋಡ್ ತುಂಬ ಚೆನ್ನಾಗಿ ಕಾಣುತ್ತೆ, ಬಟ್ ಅಷ್ಟು ಮರಗಳನ್ನೂ ಕಡಿದಿದ್ರು, ಒಂದು ಮರ ಕೂಡ ಬಿಟ್ಟಿಲ್ಲ. ಬೆಳೆಸೋದೆಷ್ಟು ಕಷ್ಟ ಅಲ್ವಾ, ನೋಡಿ ಕಡಿಯೋದೆಷ್ಟು ಸುಲಭ. ನಾನು ಸಣ್ಣೋಳಿದ್ದಾಗಿಂದ ನೋಡಿದ ಮರಗಳು ಒಂದೂ ಇಲ್ಲ ನೋಡಿ, ಹೆಂಗಾಗಿದೆ ರೋಡ್ ಫುಲ್ಲು ಬೋಳ ಬೋಳ. ಅದೇನೆಂದರೆ ಮಾಡ್ರನೈಸೇಷನ್ ಅಂತೂ ಆಗಿದೆ, ಬಟ್ ಒರಿಜಿನಾಲಿಟಿ ಕಾಣ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ. ಸೊ ನಾನು ಪ್ರತಿ ಸರಿ ಆ ರೋಡಲ್ಲಿ ಹೋದಾಗ ಅದೇ ನೆನಪಿಸ್ಕೋತೀನಿ, ಒಂದು ಮರಗಳೇ ಇಲ್ವಲ್ಲಪ್ಪ, ಹೆಂಗೆ ಕಾಣುತ್ತೆ ಬೋಳ ಬೋಳ ಅಂತಂದ್ಬಿಟ್ಟು. ಸೊ ಒಂದು ಟ್ವೆಂಟಿ ಮಿನಿಟ್ಸ್ ಮನೆ ರೀಚ್ ಆಗ್ತಾಯಿದ್ವಿ ಅಷ್ಟೊತ್ತಿಗೆ. ಇವತ್ತು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇರೋದು ಯಾಕೆ ಅಂದರೆ ಅಪ್ಪ ಅಮ್ಮಂದು wedding anniversary. So thirty sixth thirty seventh year. ನಮ್ಮ ಲಿಖಿತ್ ಅಂದ್ವಿ ಹೋಗ್ತಾ, ಅಮ್ಮ ಕೇಕ್ ತೊಗೊಂಡು ಹೋಗೋಣಮ್ಮ ಅಂತ ಅಂದ. ಸರಿನಪ್ಪ ಅಂತಂದ್ಬಿಟ್ಟು ಅಲ್ಲೇ ಅಮ್ಮನ ಮನೆ ಹತ್ರ ಒಂದು ಹೊಸ ಬೇಕ್ರಿ ಆಗಿದೆ, ಅಲ್ಲಿ ನಿಲ್ಲಿಸ್ಕೊಂಡು ಒಂದು ಸ್ವಲ್ಪ ಕೇಕ್ ಮತ್ತು ವೆಜ್ ರೋಲ್. ಸೊ ನಮ್ಮ ಲಿಖಿತಿಗೆ ಈ ಥರದ್ದೆಲ್ಲ ಆದರೆ ತುಂಬ ಇಷ್ಟ ಆಗುತ್ತೆ. ನೀವು ಬ್ರೆಡ್ ಒಳಗಡೆ ಏನಾರ ಹಾಕ್ಕೊಟ್ರೆ ಖುಷಿಯಿಂದ ತಿಂತಾನೆ. ಸೊ ಹಂಗಾಗಿ ವೆಜ್ ರೋಲು ಅದೆಲ್ಲ ತೊಗೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಒಂದು ಸರ್ಪ್ರೈಸ್ ನೋಡಿ, ನಮ್ಮಮ್ಮನ ಕೈ ಚಳಕ ಇದು. ಹೇಗೆ ಅಂದರೆ ಮ್ಯಾಜಿಕ್ ಮಾಡಿದ್ದಾರೆ ನಮ್ಮಮ್ಮ. ಮಲ್ಲಿಗೆ ಗಿಡದಲ್ಲಿ ಗುಲಾಬಿ ಹೂ ಬಿಟ್ಟಿದೆ. ನನಗೆ ನೋಡಿ ಆಶ್ಚರ್ಯ. ಇದು ಒಂಥರ ನಮ್ಮಮ್ಮನ ಕ್ರಿಯೇಟಿವಿಟಿ ಲೆವೆಲ್ ಹೆಂಗಿದೆ ಅಂತಂದರೆ ಸಕ್ಕತ್ತಾಗಿದೆ ನೋಡಿ, ಹೆಂಗೆ ಕಾಣಿಸ್ತಿದೆಲ್ಲ. ಏನಮ್ಮ ಇದು ಅಂತ ನೋಡ್ತೀನಿ, ಪ್ಲ್ಯಾಂಟ್ ಒರಿಜಿನಲ್ ಅಂತ, ಒರಿಜಿನಲ್ ಪ್ಲ್ಯಾಂಟು, ಆದರೆ ಫ್ಲವರ್ ಮಾತ್ರ ನಮ್ಮಮ್ಮ ಆರ್ಟಿಫಿಷಿಯಲ್ದು ಸಿಕ್ಸಿದ್ದಾರೆ. ಎಷ್ಟು ಚೆನ್ನಾಗಿ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ನೋಡಿ. ನಮ್ಮಮ್ಮ ಒಂಥರ ನೆಕ್ಸ್ಟ್ ಲೆವೆಲ್ಗೆ ಥಿಂಕ್ ಮಾಡ್ತಾರೆ. ನನಗೆ ಅದೇ ಅನಿಸುತ್ತೆ. ಅವಾಗೆಲ್ಲ ಅಂದರೆ ಅವ್ರ ಅವ್ರ ಪಾಡಿಗೆ ಅವ್ರು ಇದ್ರು, ಈಗ ಒಂಥರ ಫ್ರೀ ಇದ್ದಾರಲ್ಲ, ಅವಾಗೆಲ್ಲ ಸ್ವಲ್ಪ ಸ್ಟ್ರೆಸ್ಸು ಬರ್ಡನ್ನು ಮಕ್ಕಳು ಅಂತ ಅಂದ್ಬಿಟ್ಟು ಈಗ ಫ್ರೀ ಇದ್ದಾರಲ್ಲ, ಈ ರೀತಿ ಸಖತ್ತಾಗಿ ಏನಾರು ಕ್ರಿಯೇಟಿವಾಗಿ ಮಾಡ್ತಾನೆ ಇರ್ತಾರೆ. ಗಿಡ ಬೇಡ ಅಂತ ಕಟ್ ಮಾಡಿ ಬಿಸಾಕ್ತಾ ಇದ್ರಂತೆ. ಸೊ ಹಂಗೆ ಯಾಕೆ ಇಡೋದು ಅಂತಂದ್ಬಿಟ್ಟು ಇಲ್ಲಿ ಮನೇಲೇ ನೀರು ಹಾಕಿ ಈ ರೀತಿ ಮಾಡಿ ಇಟ್ಟಿದ್ದಾರೆ. ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ಅಂತೂ, ನ್ಯಾಚುರಲ್ ಪ್ಲ್ಯಾಂಟು. ಅದರಲ್ಲಿ ನ್ಯಾಚುರಲ್ ಪ್ಲ್ಯಾಂಟ್ ಅಂದಮೇಲೆ ಎಲ್ಲರಿಗೂ ಆಶ್ಚರ್ಯನೇ ಅಲ್ವಾ. ಸೊ ಆರ್ಟಿಫಿಷಿಯಲ್ ಒಂದೊಂದು ಪುಟ್ಟ ಪುಟ್ಟು ರೋಸ್ ಇಟ್ಬಿಟ್ಟಿದ್ದಾರೆ, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಹೇಗಿದೆ ನಮ್ಮಮ್ಮ ಕ್ರಿಯೇಟಿವಿಟಿ ಲೆವೆಲ್ ಅಂತಂದ್ಬಿಟ್ಟು ಹೇಳಿ. ಹಾಗೆಯೇ ಹೋಗಿ ಸುಮಾರು ಹೊತ್ತು ಆದಮೇಲೆ ಇನ್ನೇನು ಊಟ ಮಾಡೋ ಟೈಮ್ ಅಂದರೆ ಒಂದು ಎಂಟು ಗಂಟೆ ಹೊತ್ತಿಗೆ ನಾವು ಕೇಕ್ ಕಟ್ ಮಾಡೋಣ ಅಂತ ಓಪನ್ ಮಾಡ್ತಾಯಿದ್ದೀವಿ. ನನ್ನ ಮಕ್ಕಳಂತೂ ಇಲ್ಲಿ ಬಂದ ತಕ್ಷಣ ಹಿಂಗೆ ಪಿ ಒ ಪಿ ಲೈಟ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಬಿಟ್ರೆ ಅವ್ರಿಗೆ ಸಮಾಧಾನ. ನಮ್ಮ ಯದುವೀರ್ ಆ ಥರ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕೇಕ್ ಕಟ್ ಮಾಡೋಣ ಬನ್ನಿ ಬನ್ನಿ ಅಂತಂದ್ಬಿಟ್ಟು ಮಾಡ್ತಾಯಿದ್ರು. I think ಇದು ನನಗೆ ಗೊತ್ತಿರೋ ಫಸ್ಟ್ ಟೈಮ್ ಆ್ಯನಿವರ್ಸರಿಗೆ ಅಂತ ಕೇಕ್ ಕಟ್ ಮಾಡ್ತಾ ಇರೋದಂತ ಅಂದ್ಕೊಳ್ತೀನಿ. ಸಾರಿ ಫ್ರೆಂಡ್ಸ್, ನಾನು ನೈಟ್ ಟೈಮು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸೊ ಪದೇ ಪದೇ ಹಾಕ್ಲಿಕ್ಕೆ ಬರ್ತಾಯಿದೆ. ಸೊ ಅಮ್ಮ ಅಪ್ಪ ಕೂಡ ರೆಡಿ ಆದರು, ಓಕೆ ಒಂಚೂರು ಕೇಕ್ ಕಟ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಕ್ಳಿಗೆ ಒಂಥರ ಖುಷಿ. ನಮ್ಮ ಎದುರು ಹೋಗಿ ಟಣ್ ಅಂತ ನಮ್ಮ ಅಮ್ಮನ ಪಕ್ಕ ಹಾರಿ ಕೂತ್ಕೊಂಡ್ಬಿಟ್ಟ. ಸೊ ಫೈನಲಿ ಒಂದು ಪುಟ್ಟ ಕೇಕ್ ಕಟ್ಟಿಂಗ್ ಅಷ್ಟೇ. ಅಮ್ಮ ಲೈಟಾಗಿ ಫುಡ್ ಮಾಡಿದರು, ಪಾಯಸ, ಬೋಂಡ, ಅದು ಇದು ಎಲ್ಲ ಕೇಕ್ ಕಟ್ ಮಾಡಿ ನಾವು ತಿನ್ಕೊಂಡು ಹೊರಟ್ಬಿಡೋಣ ಅಂತಂದ್ಬಿಟ್ಟು. ಸೊ ಎಂಟು ಗಂಟೆಗೆ ಈ ಪ್ರೋಗ್ರಾಮ್ನ ಮುಗಿಸ್ಕೊಂಡ್ವಿ. ಸೊ ಇದು ಬಂದುಬಿಟ್ಟು ನಾನು ಆಗಲೇ ಹೇಳ್ದಂಗೆ ನಮ್ಮ ಅಮ್ಮ ಅಪ್ಪಂದು thirty seventh or thirty sixth thirty yes thirty seventh wedding anniversary. ಅಪ್ಪ, ಎಷ್ಟು ಬೇಗ ವರ್ಷಗಳು ಹೋಗುತ್ತಲ್ಲ. So thirty seven years it's huge ಅಂತ ಅನಿಸುತ್ತೆ ನನಗಂತೂ. ಸೊ ಫೈನಲಿ ಒಂದು ಪುಟ್ಟ ಕೇಕ್ ಕಟ್ಟಿಂಗ್ ಆಯಿತು. ಸೊ ಈಗ ಮಕ್ಕಳೆಲ್ಲ ದೂರ ದೂರ ಇರೋದಕ್ಕೆ ಬರೋದೇ ಕಷ್ಟ ಅಂತ ಅಂದ್ಕೊತಾರೆ ನಮ್ಮಪ್ಪ. ಸೊ ಫೋನ್ ಮಾಡಿ ಬರ್ರಮ್ಮ ಬರ್ರಮ್ಮ ಅಂತ ಅಂತಿರ್ತಾರೆ. ನಾನು ಇವತ್ತು ಬ್ಯುಸಿ ಇದ್ದರೂ ಕೂಡ ಆಯಿತು ಯಾಕೆ ಅಂತ ಕೇಳಿದೆ ಬೆಳಗ್ಗೆ, ಇಲ್ಲ ನಮ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ ಅಂತಂದಿದ್ದಕ್ಕೆ ಓಕೆ ಸರಿ ಅಂತ ಆಮೇಲೆ ಬರಲ್ಲ ಬರಲ್ಲ ಅಂತ ಹೇಳೋಕ್ಕೆ ಮನಸ್ಸೇ ಆಗಿಲ್ಲ. ಸೊ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಹೊರಟ್ವಿ. ಆ್ಯಂಡ್ ಇವತ್ತು ನಮ್ಮಪ್ಪ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಂದ್ಬಿಟ್ಟು ನಮ್ಮಮ್ಮನ ಕೈಯಲ್ಲಿ ಅಡುಗೆ ಮಾಡಿಸಿ ಅದು ಯಾವುದೋ ಅನಾಥಾಶ್ರಮಕ್ಕೆ ಕೊಟ್ಟು ಬಂದಿದ್ದಾರೆ. ನೋಡಿ ನಮ್ಮ ಅಪ್ಪ ಅಮ್ಮ ಹೆಂಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾರೆ ಅಂತಂದ್ಬಿಟ್ಟು. ಸೊ ಅವರೆಲ್ಲೂ ಹೊರಗಡೆ ಹೋಟೆಲು, ಪಾರ್ಟಿ, ಆ ಗಿಫ್ಟ್ ಗಿಫ್ಟ್ ಆ ಥರ ಎಲ್ಲ ಏನೂ ಮಾಡಲ್ಲ. ಈ ಥರ ಏನಾದರೂ ಮಾಡಿದ್ರೆ ನಮ್ಮ ಅಪ್ಪಂಗೆ ಒಂಥರ ಏನೋ ಒಂಥರ ಸಮಾಧಾನ. ಸೊ ಹಾಗಾಗಿ ಅವರೇ ಅಡುಗೆ ಮಾಡಿ ಹೋಗಿ ಕೊಟ್ಟು ಬಂದಿದ್ದಾರೆ. ಹಾಗೇನೆ ಇಲ್ಲಿ ಕೇಕ್ ಕಟಿಂಗ್ ಮಾಡುವಾಗ ನಾನು ಎಲ್ಲರದ್ದು ಫೋಟೋ ವಿಡಿಯೋಸ್ ಮಾಡ್ತಾ ಕೂತ್ಕೊಂಡಿದ್ದೆ. ಸೊ ಅದಕ್ಕೆ ನಾನೆಲ್ಲೂ ಕಾಣಿಸ್ಕೊಂಡಿಲ್ಲ. ಆ್ಯಂಡ್ ಫೈನಲಿ ನಾನು ನಾನೇ ಇಲ್ಲ ಅಲ್ಲ ಫೋಟೋದಲ್ಲಿ ವಿಡಿಯೋದಲ್ಲಿ ಅಂದಿದ್ದಕ್ಕೆ ಆಯ್ತು ನಮ್ಮ ಮನೆಯವರು ಆಯ್ತಮ್ಮ ನೀನು ಹೋಗ್ಬಿಡು, ನಾವು ಫೋಟೋ ತೆಗೆಸ್ಕೊ, ನಾನು ನಾನು ವಿಡಿಯೋ ಮಾಡ್ತೀನಿ ಅಂತಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ. ನಾನು ಅವತ್ತು ಹೆಂಗೆ ಸಖತ್ ಒಂಥರ ಸುಸ್ತಾದಂಗೆ ಆಗಿತ್ತಾ. ಸೊ ಇನ್ನೊಂದು ಯಾವುದೋ ಒಂದು ಟಾಪ್ ಸಿಕ್ತು, ಅದನ್ನೇ ಹಾಕೊಂಡು ಟಣ್ ಅಂತ ಹೊರಟ್ಬಿಟ್ಟಿದ್ದೆ. ಆ್ಯಂಡ್ ನಾನು ಇನ್ನೊಂದು ವಿಷಯ ನೆಕ್ಸ್ಟ್ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ನಾನು ಎಷ್ಟೊಂದು ಮೂಲೆಯಲ್ಲಿ ಇಟ್ಟಿದ್ದ ಡ್ರೆಸ್ಗಳೆಲ್ಲ ಇವಾಗ ಆಲ್ಟರ್ ಮಾಡಿಕೊಂಡು ವೇರ್ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ. ಸೊ ಏನು ಟ್ರಿಕ್ ಯೂಸ್ ಮಾಡಿದೆ ಅಂತಂದ್ಬಿಟ್ಟು ನಿಮ್ಮೆಲ್ಲರಿಗೂ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಸಖತ್ತು ಲೆಂತಿ ಆಗಿಬಿಡುತ್ತೆ ಹಾಗಾಗಿ. ಆ್ಯಂಡ್ ಫೈನಲಿ ಊಟ ಮಾಡಿಕೊಂಡು ಅಮ್ಮನ ಮನೆಯಿಂದ ಹೊರಟ್ವಿ. ನಾವು ಮನೆಯಿಂದ ಹೊರಟಾಗ nine o'clock or eight forty five something ಆಗಿತ್ತು.
ಈಗೆಲ್ಲ ಕಂಪ್ಲೀಟ್ ರೋಡು ರಿನೋವೇಟ್ ಆಗ್ತಾ ಇದೆಲ್ಲ. ಈ ನೈಟ್ ಟೈಮಲ್ಲಿ ಗೊತ್ತಿಲ್ಲದೆ ಇರೋ ಜ ಗೊತ್ತಿಲ್ಲದೆ ಇರೋ ಅಂದರೆ ರೆಗ್ಯುಲರಾಗಿ ಓಡಾಡೋರಿಗೆ ಗೊತ್ತಿರುತ್ತೆ. ನಮಗೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸರಿ ಹೋಗ್ತೀವಿ ಅಂದರೆ ರೋಡ್ಗಳು ಸಖತ್ ಕನ್ಫ್ಯೂಸ್ ಆಗಿಬಿಡುತ್ತೆ. ನಾವ್ಯಾವುದೋ ಲಾರಿ ಫಾಲೋ ಮಾಡ್ಕೊಂಡು ಹೊರಟ್ರೆ ಆ ಲಾರಿ ಬಂದುಬಿಟ್ಟು ಕನ್ಸ್ಟ್ರಕ್ಷನಿಗೆ ಸಂಬಂಧಪಟ್ಟಿದ್ದು, ಆ ರೋಡ್ ರೆನೋವೇಷನ್ ಕೆಲಸಕ್ಕೆ. ಆಮೇಲೆ ಸಡನ್ಲಿ ಗೊತ್ತಾಯ್ತು ನಮ್ಮೇನು, ಸಡನ್ನಾಗಿ ಟರ್ನ್ ತೊಗೊಂಬಿಟ್ರು. ಸೊ ಫೈನಲಿ ಮನೆಗೆ ರೀಚ್ ಆದ್ವಿ ಸೇಫಾಗೆ. ಆ್ಯಂಡ್ ಇಲ್ಲಿ ನಾನು ಕೆಲವೊಂದು ಪ್ರಾಡಕ್ಟ್ಸ್ನ ತೋರಿಸ್ತೀನಿ. ಇದು ಬಂದುಬಿಟ್ಟು ಜುಡಿಯೋನಲ್ಲಿ ನನ್ನ ತಂಗಿ ಕೊಟ್ಟು ಕಳಿಸಿದ್ದಾಳೆ, ನಮ್ಮ ಚಿಕ್ಕಮ್ಮನ ಮಗಳು. ನೋಡಿ, ಒಂದು ಒಂದೆರಡು ನೈಲ್ ಪಾಲಿಶು, ಇದು ಗ್ಲಿಟರು, ಒಂದು ಗ್ಲಿಟರ್, ಒಂದು ಗ್ಲಿಟರು, ಇನ್ನೊಂದು ಸಿಲ್ಕಿ ಫಿನಿಶ್ ಅಂತ ಅಂದ್ಕೊತೀನಿ. ಆಮೇಲೆ ಒಂದು ಲಿಪ್ ಬಾಮ್ ಮತ್ತು ಇನ್ನೊಂದು ನ್ಯೂಡ್ ಶೇಡ್ ಲಿಪ್ಸ್ಟಿಕ್ಕಿಗೆ ನಾನು ಸ್ಕೂಲ್ಗೆಲ್ಲ ಹೋಗ್ತಿರ್ತೀನಲ್ಲ, ಸೊ ಡೈಲಿ ರೆಗ್ಯುಲರ್ ವೇರ್ಗೆ ಆಗುತ್ತೆ ಅಂತಂದ್ಬಿಟ್ಟು ಕೊಟ್ಟು ಕಳಿಸಿರೋದು. ಸೊ ಚೆನ್ನಾಗಿದೆ, ಪರವಾಗಿಲ್ಲ ಜುಡಿಯೋನಲ್ಲಿ. ಆ್ಯಂಡ್ ಪ್ರೈಸ್ ಕೂಡ ವರ್ತ್ ಅಂತಲೇ ಅನಿಸುತ್ತೆ. ಅಲ್ಲಿ ಇಲ್ಲಿ ತೊಗೊಳಕ್ಕಿಂತ ಈ ರೀತಿ ಒಂದು ಬ್ರ್ಯಾಂಡಿಗೆ ಹೋದರೆ ಚೆನ್ನಾಗಿರುತ್ತಲ್ವ. ಎಸ್ ಫ್ರೆಂಡ್ಸ್, ನೋಡಿ ಇದಿಷ್ಟು ಪ್ರಾಡಕ್ಟ್ಸ್ನ ಅವಳು ಕೊಟ್ಟು ಕಳಿಸಿದ್ದಾಳೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಎಸ್ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. Thanks for watching. Bye.